ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಈಗಾಗಲೇ ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಚಲೋ ಈಗಾಗಲೇ ಆರಂಭ ಆಗಿದೆ. ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಸಿಎಂ ವಿರುದ್ಧ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವಂತಹದ್ದು ಈ ಪಾದಯಾತ್ರೆ. ಇವತ್ತು ನಿಡಘಟ್ಟದಿಂದ ಮಂಡ್ಯದವರೆಗೂ ಸಹ ಈ ದೋಸ್ತಿ ಪಾದಯಾತ್ರೆ ಸಾಗತ್ತೆ. ಸುಮಾರು ಇಪ್ಪತ್ತ ಎರಡು ಕಿಲೋಮೀಟರ್ ವರೆಗೆ ಹೆಜ್ಜೆಯನ್ನ ಹಾಕಲಿರುವಂತಹದ್ದು ಬಿಜೆಪಿ ಜೆಡಿಎಸ್ ನಾಯಕರು. ಇದುವರೆಗೂ ಸುಮಾರು ಅರವತ್ತು ಕಿಲೋಮೀಟರ್ ವರೆಗೂ ಸಹ ಈ ಪಾದಯಾತ್ರೆ ಸಾಗಿದೆ. ಇನ್ನು Siddaramaiah ಅವರ ವಿರುದ್ಧ ಇವತ್ತು Siddaramaiah ಅವರು ಕೂಡ ಇತ್ತ ದಿಢೀರಾಗಿ ಮೈಸೂರು ಪ್ರವಾಸವನ್ನ ಬೆಳೆಸಿದ್ದಾರೆ. ದೋಸ್ತಿ ಪಾದಯಾತ್ರೆಗೆ ಟಕ್ಕರನ್ನ ಕೊಡುವಂತಹ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಈಗ ಸದ್ಯ ಎಂಟ್ರಿ ಆಗಿದ್ದಾರೆ. ಈಗಾಗಲೇ ಮಂಡ್ಯ ಭಾಗದಲ್ಲಿ ಕಾಂಗ್ರೆಸ್ನ ಜನಾಂದೋಲನ ಸಭೆ ಸಹ ನಡೀತು. ಇದ್ರ ಬೆನ್ನಲ್ಲೇ ಈಗ ಮೈಸೂರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಎರಡು ದಿನಗಳ ಕಾಲ ಮೈಸೂರಿನಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ವಾಸ್ತವ್ಯವನ್ನು ಸಹ ಹೂಡಲಿದ್ದಾರೆ. ಕಾಂಗ್ರೆಸ್ನ ಸಮಾವೇಶದಲ್ಲೂ ಸಹ ಸಿಎಂ ಸಿದ್ದರಾಮಯ್ಯ ಅವರು ಭಾಗಿಯಾಗ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ಪಾದಯಾತ್ರೆಗೆ ಕಾಂಗ್ರೆಸ್ ಟಕ್ಕರನ್ನ ಕೊಡುವಂತಹ ನಿಟ್ಟಿನಲ್ಲಿ.